ನಮಸ್ಕಾರ, ಅಖಾಡ ಬಿಗ್ ಫೈಟ್ಗೆ ಸ್ವಾಗತ. ನಾನು ಪ್ರಭು ಹಾದಿಮನಿ. ಜೈಲಲ್ಲಿ ರಾರಾಜಿಸ್ತಾ ಇದೆ ರಾಜಾತಿಥ್ಯ. ಮೊಬೈಲ್, ಟಿವಿ, ಗುಂಡು ತುಂಡು ಕಾಸು ಕೊಟ್ಟರೆ ಜೈಲಲ್ಲಿ ಹೈಫೈ ಸೌಲಭ್ಯಗಳು ಸಿಗ್ತಾ ಇದೆ. ಟೆರರಿಸ್ಟ್ಗೂ ಸಿಗುತ್ತೆ, ರೇಪಿಸ್ಟ್ಗೂ ಸಿಗುತ್ತೆ, ಸ್ಮಗ್ಲರ್ಗೂ ಏನು ಬೇಕೋ ಅದು ಸಿಗುತ್ತೆ. ನಮಗೊಂದು ಅನುಮಾನ ಮೂಡ್ತಾ ಇದೆ, ಈ ಎಲ್ಲ ವಿಡಿಯೋಗಳನ್ನು ಅಂದರೆ ಸೀರಿಯಲ್ ರೀತಿ ಬರ್ತಾ ಇದೆ, ಧಾರಾವಾಹಿಗಳ ಸರಣಿಯ ರೀತಿಯಾಗಿ ಒಂದೊಂದೇ ವಿಡಿಯೋಗಳು ರಿಲೀಸ್ ಆಗ್ತಾ ಇದ್ದಾವೆ. ಇದು ಸೆರೆಮನೆನೋ ಅಥವಾ ರೆಸಾರ್ಟೋ ಅಥವಾ ಅರಮನೆನೋ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರದ್ದಾಗಿದೆ. ಯಾಕಂತ ಹೇಳಿದ್ರೆ ಮೊಬೈಲ್ಗಳಾಗಿರ್ಬೋದು, ಅವ್ರಿಗೆ ಟಿವಿಗಳಾಗಿರ್ಬೋದು, ಸಕಲ ರೀತಿಯಲ್ಲಿ ವೈಭೋಗವನ್ನು ಅನುಭವಿಸ್ತಾ ಇದ್ದಾರೆ. ಜನಸಾಮಾನ್ಯರಿಗೂ ಮತ್ತು ಖೈದಿಗಳಿರುವಂಥ ವ್ಯತ್ಯಾಸ ಏನಪ್ಪ? ಹೊರಗಡೆ ಹೆಂಗಿರಬೇಕು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಬಿಂದಾಸಾಗಿ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಹಾಗಾಗಿನೇ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ರೀತಿಯಾಗಿ ಮನ ಪರಿವರ್ತನಾ ಕೇಂದ್ರಗಳಂತ ನಾವೇನ ಹೇಳ್ತೀವಿ, ಆಯ್ತಪ್ಪ ಜೈಲಿಗೆ ಹೋದರೆ ಅವರು ಮನ ಪರಿವರ್ತನೆ ಆಗ್ತಾರೆ, ಬರುವಾಗ ಮನುಷ್ಯರಾಗಿ ಆಚೆ ಬರ್ತಾರೆ ಅಂತೇಳಿ. ಆದರೆ ಮನುಷ್ಯರಾಗಿ ಆಚೆ ಬರೋದಿರಲಿ, ಕ್ರೈಮ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ಮರಿಬಾರದು. ಕೇವಲ ಪುಸ್ತಕದ ಬದನೆಕಾಯಿ ಅಷ್ಟೇ. ಜೈಲ್ ಅಂದರೆ ಹಾಗೆ, ಬಂದಿಖಾನೆ ಅಂದ್ರೆ ಹಾಗೆ, ನರಕ ದರ್ಶನ ಆಗುತ್ತೆ ಇಲ್ಲಿ, ಯಾರಿಗೂ ಬೇಡಪ್ಪ ಅಂತ ಕಷ್ಟ, ಕಂಬಿ ಎಣಿಸೋದು. ಖಂಡಿತವಾಗ್ಲೂ ಈಗ ಮತ್ತಷ್ಟು ಕ್ರೈಮ್ಗಳಿಗೆ ಕುಮ್ಮಕ್ಕನ್ನು ಕೊಡುವಂತಹ ನಿಟ್ಟಿನಲ್ಲಿ, ಪ್ರಚೋದನೆ ಕೊಡುವಂತಹ ನಿಟ್ಟಿನಲ್ಲಿ ಈ ವಿಡಿಯೋಗಳು ಸಾಕ್ಷಿಗಳಾಗಿ ನಮ್ಮ ಹೊರಗಡೆ ಬರ್ತಾ ಇದೆ. ಈ ವಿಡಿಯೋಗಳು ಯಾವಾಗ ಬಂದಿದ್ದು ಅದೆಲ್ಲ ಬೇಡ ನಮ್ಗೆ, 2023, 25 ಅಥವಾ 10 ವರ್ಷದ ಹಿಂದೆನೋ. ಒಟ್ಟಿನಲ್ಲಿ parappana agrahara jail ಸೇರಿದಂತೆ ರಾಜ್ಯದ ಬೇರೆ ಬೇರೆ ಜೈಲುಗಳಲ್ಲಿ ಅವ್ಯವಸ್ಥೆ ತಾಂಡವಾಡ್ತಿದೆ, ಭ್ರಷ್ಟಾಚಾರಕ್ಕೆ ಜೈಲಾಧಿಕಾರಿಗಳು ಬಲಿಯಾಗ್ತಿದ್ದಾರೆ ಅನ್ನುವಂತಹ ಸ್ಪಷ್ಟ ವಿಚಾರ ನಮಗೆ ಇಲ್ಲಿ ತಿಳಿದು ಬರ್ತಾ ಇದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಚರ್ಚೆನ ಮಾಡಲಿಕ್ಕೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತ ಮಾಡ್ತೇನೆ. ಕಾಂಗ್ರೆಸ್ ವಕ್ತಾರರಾಗಿರುವಂತಹ ರಘು ದೊಡ್ಡೇರಿ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಆದರ್ಶ ಪ್ರಭು.
ಬಿಜೆಪಿ ವಕ್ತಾರರಾಗಿರುವಂತಹ ಗೋವಿಂದರಾಜ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಸ್ವಾಗತ ನಿಮಗೆ.
ನಮಸ್ತೆ ಸರ್.
ಆಮ್ ಆದ್ಮಿ ಪಕ್ಷದ ವಕ್ತಾರರಾಗಿರುವಂತಹ ಇರ್ಷಾದ್ ಅವರು ಜಾಯ್ನ್ ಆಗಿದ್ದಾರೆ. ಇರ್ಷಾದ್ ಅವರೇ ಸ್ವಾಗತ ನಿಮಗೆ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಮ್ಮ ಜೊತೆಗೆ ಝೂಮಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ
ಸರ್ ನಿಮ್ಮಿಂದ ಆರಂಭ ಮಾಡ್ತಾ ಇದ್ದೀನಿ. ಈಗ ಪರಪ್ಪನ ಅಗ್ರಹಾರದಲ್ಲಿ ತೆಗೆದುಕೊಳ್ಳಲಾದಂತಹ ಕೆಲವೊಂದಿಷ್ಟು ವಿಡಿಯೋಗಳಂತ ಹೇಳ್ತಾ ಇದ್ದಾರೆ, ಕೆಲವುದು ಕನ್ಫರ್ಮ್ ಆಗಿಲ್ಲ ಯಾವ ಜೈಲ್ದು ಅಂತ ಹೇಳಿ ತಾವಂತರೂ ಗಮನಿಸಿರ್ತೀರಿ. ನಾವು ಈ ವಿಡಿಯೋ ನೋಡಿದಾಗ ಏನು ಅನ್ಕೊಳ್ಬೇಕು? ಯಾಕಂದ್ರೆ ಅಲ್ಲಿ ಭಯೋತ್ಪಾದಕನಿಗೆ ಮೊಬೈಲ್ ಸಿಗ್ತಾ ಇದೆ, ಒಬ್ಬ ರೇಪಿಸ್ಟು ಸೈಕೋಪಾತು ಉಮೇಶ್ ರೆಡ್ಡಿಗೆ ಮೊಬೈಲ್ ಸಿಗ್ತಾ ಇದೆ, ಕೇಳಿ ಕೇಳಿದೆಲ್ಲ ಸೌಲಭ್ಯಗಳು, ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಇಲ್ಲಿ ಜನಸಾಮಾನ್ಯರು ಅಥವಾ ನಾವೇನು ಅನ್ಕೊಳ್ಬೇಕು? ಇಲ್ಲಪ್ಪ ಇದು ಜೈಲಲ್ಲಿ ಇರುವಂಥ ಸಂಪ್ರದಾಯ ಇದು, ಅಥವಾ ಈ ವಿಡಿಯೋಗಳು ವೈರಲ್ ಆದಮೇಲೆ ಇಷ್ಟೆಲ್ಲ ಸುದ್ದಿ ಆಗ್ತಿದೆ ಅಂತ ಅನ್ಕೊಂಡು ಸುಮ್ಮನೆ ಇರಬೇಕಾ, ಅಥವಾ ನಿಜಕ್ಕೂ ಅಲ್ಲಿ ಇರುವಂಥ ವ್ಯವಸ್ಥೆನೇ ಹಾಗೆ ಅಂತ?
ಮಿಸ್ಟರ್ ಪ್ರಭು ಅವರೇ, ಈ ವಿಚಾರದಲ್ಲಿ ಸಾಕಷ್ಟು ವರ್ಷಗಳಿಂದ ಚರ್ಚೆ ನಡೀತಲೇ ಇದೆ.
ಹಾಂ ಸರ್.
ಸುಧಾರಣೆ ಮಾಡಕ್ಕೆ ಅಂತ ಇರುವಂತ ಜಾಗದಲ್ಲಿ ಸುಧಾರಣೆ ಆಗ್ತಾ ಇಲ್ಲ.
ಹ್ಞೂ
ಮುಖ್ಯವಾಗಿ ಹೆಬಿಚುಯಲ್ ಅಫೆಂಡರ್ಸ್ ಅಂತ ಯಾರು ಇರ್ತಾರೆ, ಈ ವೃತ್ತಿಪರರಾಗಿ ಕ್ರೈಮ್ ಮಾಡುವಂತ ವರ್ಗ ಇದು. ಯಾರು ಇವತ್ತು ಟಿವಿಲೆಲ್ಲ ತೋರಿಸಿದಾರಲ್ಲ,
ಹ್ಞೂ ಹ್ಞೂ
ಅದು ಟೆರರಿಸ್ಟ್ ಆಕ್ಟಿವಿಟಿ ಇರುವಂತವ್ನು ಇರ್ಬೋದು, ಆ ರೇಪಿಸ್ಟ್ ವಿಚಾರ ಇರ್ಬೋದು, ಮತ್ತೊಂದು ಗೋಲ್ಡ್ ಕ್ಯಾರಿ ಮಾಡ್ತಿದ್ದವ್ರ ಟೀಮು, ಈ ತರದವ್ರದ್ದೆಲ್ಲ ಅವರೆಲ್ಲ ಇರೋದು ಎಲ್ಲರಿಗೂ ಗೊತ್ತಿರಂಗೆ ಪರಪ್ಪನ ಅಗ್ರಹಾರದಲ್ಲೇ ಇರೋದವ್ರು.
ಹ್ಞೂ ಹ್ಞೂ ಹೌದು ಹೌದು,
ಆ ವಿಡಿಯೋ ಇವಾಗಲ್ದೋ ಹಳೇದು ಅನ್ನೋದು ಪ್ರಶ್ನೆಯಲ್ಲಿ ಚರ್ಚೆ ನಡೀತಾ ಇದೆ.
ಕರೆಕ್ಟು.
ಆದ್ರೆ ಈ ವಿಚಾರ ವೈರಲ್ ಆಗಿ ಯಾಕಾಯ್ತು ಈಗ, ಅದು ಮುಖ್ಯವಾಗಿ ಯೋಚನೆ ಮಾಡ್ಬೇಕು.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ಕೇವಲ ಒಂದು ಬೆಡ್ಶೀಟು, ಒಂದು ತಲೆದಿಂಬು ಕೊಡೋ ವಿಚಾರಕ್ಕೆ ಕೋರ್ಟ್ ವರ್ಗೂ ಹೋರಾಟ ಆಗಿ ಒಬ್ಬ ಸೆಲೆಬ್ರಿಟಿ ಅಂತ ಅನ್ಕೊಳೋ ಆಕ್ಟರ್ದು ಜನ ನೋಡಿ ಕೆಲವರು ಅಯ್ಯೋ ಪಾಪ ಅನ್ಯಾಯ ಆಗ್ತಾ ಇದೆ ಅಂತಾನು ಅನ್ಕೊಂಡಿದ್ದಾರೆ.
ಹ್ಞೂ ಹೌದು.
ಕೆಲವರು ಸ್ಟ್ರಿಕ್ಟ್ ಆಫೀಸರ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಕಾನೂನು ಎಲ್ಲರಿಗೂ ಒಂದೇ ಅಂತಾನು ಅನ್ಕೊಂಡಿದ್ದಾರೆ.
ಹ್ಞೂ
ಆದ್ರೆ ಈ ಘಟನೆ ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ಆ ಸೆಲೆಬ್ರಿಟಿ ಪರವಾಗಿ ಒಂದ್ ಸೈಡ್ ಹಾಕಿ ಹೋಗ್ತಾರೆ.
ಹ್ಞೂ
ಈಗ ಒಂದ್ ಬೆಡ್ಶೀಟ್ ತಲೆದಿಂಬಿಗೆ ಅಷ್ಟೊಂದು ತೊಂದರೆ ಕೊಟ್ರು, ಇಲ್ಲಿ ಮೊಬೈಲು, ಟಿವಿ, ಕಾಫಿ, ಸಿಗರೇಟು ಎಲ್ಲದು ಹೆಂಗ್ ಸಿಗ್ತಾ ಇತ್ತು ಇವ್ರಿಗೆ?
ಕರೆಕ್ಟ್. ಹ್ಞೂ ಹೌದು.
ಯಾಕೆ ಇದು ಅನ್ಯಾಯ ಇದು ಅಂತ ಒಂದ್ ಕಡೆ ಹೊರಡೋಂತ ಪರಿಸ್ಥಿತಿನ ಮಾಡ್ಕೊಂಡಿದ್ದಾರೆ.
ಹ್ಞೂ
ಮತ್ತೆ ಜೈಲ್ಸ್ ಏನಾಗಿದೆ, ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಯಾರು ಆಕಸ್ಮಿಕವಾಗಿ ಅಪರಾಧ ಮಾಡಿದವ್ರಿಗೆ ಸುಧಾರಣೆ ಜಾಗನೂ ಆಗಿದೆ.
ಓಕೆ. ಹ್ಞೂ ಹ್ಞೂ.
ಆದ್ರೆ ವೃತ್ತಿಪರರಾಗಿ.